ದಸರಾ ಹಬ್ಬ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದನ್ನು ನವರಾತ್ರಿ ಅಂತ ಕರೀತಾರೆ. ಈ ಒಂಬತ್ತು ದಿನವೂ ಒಂಬತ್ತರ ಬಣ್ಣಗಳ ಬಟ್ಟೆಗಳನ್ನ ಹಾಕ್ಕೊಂಡು ನಾವು ಹಬ್ಬನ ಸಂಭ್ರಮಿಸ್ತೀವಿ. ಅದರಲ್ಲೂ ನಮ್ಮ ಹೆಣ್ಮಕ್ಳಿಗೆ ಒಂದೊಂದು ದಿನ ಒಂದೊಂದು ಥರ ಬಣ್ಣಗಳ ಬಟ್ಟೆಗಳನ್ನ ಹಾಕ್ಕೊಂಡು ಫೋಟೋ ತೆಕ್ಕೊಳ್ಳೋದಂದರೆ ಯಾವಾಗಲೂ ಖುಷಿನೇ. ಹಾಗಾದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ದಿನ ಯಾವ ಬಣ್ಣ ಹಾಕ್ಕೋಬೇಕು ಅನ್ನೋ ವಿಷಯನ ತಿಳಿಸ್ಕೊಡ್ತಿದ್ದೀನಿ. ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬನ್ನಿ ಹಾಗಿದ್ರೆ ಯಾವ ದಿನ ಯಾವ ಬಣ್ಣ ಹಾಕೋಬೇಕು ಅಂತ ನೋಡೋಣ. ಮೊದಲನೇ ದಿನ ಅಂದರೆ ಅಕ್ಟೋಬರ್ ಮೂರು, ಈ ದಿನ ಹಳದಿ ಬಣ್ಣ ಅಥವಾ ಯೆಲ್ಲೋ ಕಲರ್ ಬಟ್ಟೆಯನ್ನು ಧರಿಸಬೇಕಾಗುತ್ತೆ. ಹಳದಿ ಬಣ್ಣ ಕಲಿಕೆ ಮತ್ತು ಜ್ಞಾನದ ಸಂಕೇತವೆಂದು ಹೇಳಲಾಗುತ್ತದೆ. ಇನ್ನು ಎರಡನೇ ದಿನ ಅಂದರೆ ಅಕ್ಟೋಬರ್ ನಾಲ್ಕು, ಈ ದಿನ ಹಸಿರು ಬಣ್ಣ ಅಥವಾ ಗ್ರೀನ್ ಕಲರ್ ಬಟ್ಟೆಯನ್ನು ಧರಿಸಬೇಕಾಗುತ್ತೆ. ಹಸಿರು ಹೊಸ ಆರಂಭ, ಬೆಳವಣಿಗೆ ಮತ್ತು ಫಲವತ್ತತೆಯನ್ನು ಸಂಕೇತಿಸುತ್ತದೆ. ಮೂರನೇ ದಿನ ಅಂದರೆ ಅಕ್ಟೋಬರ್ ಐದು, ಈ ದಿನ ಬೂದು ಬಣ್ಣ ಅಥವಾ ಗ್ರೇ ಕಲರ್ ಬಟ್ಟೆಯನ್ನು ಧರಿಸಬೇಕಾಗುತ್ತೆ. ಬೂದು ಬಣ್ಣ ಅಸಾಮಾನ್ಯವಾದುದನ್ನು ಪಡೆಯಲು ನಮಗೆ ಸಹಾಯ ಮಾಡುತ್ತದೆ. ಹಾಗೆ ಇದು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಕೂಡ ಸಹಾಯವಾಗಿದೆ. ಇನ್ನು ನಾಲ್ಕನೇ ದಿನ ಅಂದರೆ ಅಕ್ಟೋಬರ್ ಆರು, ಈ ದಿನ ಕಿತ್ತಳೆ ಬಣ್ಣ ಅಥವಾ ಆರೆಂಜ್ ಕಲರನ್ನು ನಾವು ಧರಿಸಬೇಕಾಗುತ್ತದೆ. ಕಿತ್ತಳೆ ಬಣ್ಣವು ಬೆಂಕಿ ಮತ್ತು ಶಕ್ತಿಯನ್ನು ಬಿಂಬಿಸುತ್ತದೆ. ಇನ್ನು ಐದನೇ ದಿನ ಅಂದರೆ ಅಕ್ಟೋಬರ್ ಏಳು, ಈ ದಿನ ಬಿಳಿ ಬಣ್ಣ ಅಥವಾ ವೈಟ್ ಕಲರನ್ನು ಧರಿಸಬೇಕಾಗುತ್ತದೆ. ಬಿಳಿ ಬಣ್ಣವು ಶಾಂತಿ ಮತ್ತು ಪ್ರಶಾಂತತೆಯನ್ನು ಸೂಚಿಸುತ್ತದೆ. ಇನ್ನು ಆರನೇ ದಿನ ಅಂದರೆ ಅಕ್ಟೋಬರ್ ಎಂಟು, ಈ ದಿನ ಕೆಂಪು ಬಣ್ಣ ಅಥವಾ ರೆಡ್ ಕಲರ್ ಬಟ್ಟೆಯನ್ನು ಧರಿಸಬೇಕು. ಕೆಂಪು ಬಣ್ಣವು ಶಕ್ತಿ ಮತ್ತು ಉಗ್ರತೆಯನ್ನು ಸೂಚಿಸುತ್ತದೆ. ಇನ್ನು ಏಳನೇ ದಿನ ಅಂದರೆ ಅಕ್ಟೋಬರ್ ಒಂಬತ್ತು, ಈ ದಿನ ನೀಲಿ ಬಣ್ಣ ಅಥವಾ ರಾಯಲ್ ಬ್ಲೂ ಕಲರ್ ಬಟ್ಟೆಯನ್ನು ಧರಿಸಬೇಕಾಗುತ್ತದೆ. ನೀಲಿ ಬಣ್ಣವು ಶ್ರೀಮಂತಿಕೆ ಮತ್ತು ಪ್ರಶಾಂತತೆಯನ್ನು ಸೂಚಿಸುತ್ತದೆ. ಎಂಟನೇ ದಿನ ಅಕ್ಟೋಬರ್ ಹತ್ತು, ಈ ದಿನ ಗುಲಾಬಿ ಬಣ್ಣ ಅಥವಾ ಪಿಂಕ್ ಕಲರ್ ಬಟ್ಟೆಯನ್ನು ಧರಿಸಬೇಕಾಗುತ್ತದೆ. ಗುಲಾಬಿ ಬಣ್ಣವು ದಯೆ, ಸಾಮರಸ್ಯ, ವಾತ್ಸಲ್ಯವನ್ನು ಸೂಚಿಸುತ್ತದೆ. ಇನ್ನು ಕೊನೆಯ ದಿನ ಅಂದರೆ ಅಕ್ಟೋಬರ್ ಹನ್ನೊಂದು, ಈ ದಿನ ನೇರಳೆ ಬಣ್ಣ ಅಥವಾ ಪರ್ಪಲ್ ಕಲರ್ ಬಟ್ಟೆಯನ್ನು ಧರಿಸಬೇಕು. ನೇರಳೆ ಬಣ್ಣವು ಜ್ಞಾನ ಮತ್ತು ಜೀವನ ಪರಿವರ್ತನೆಯ ಸಂಕೇತವಾಗಿದೆ. ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.